ಪುತ್ಲಿಯನ್ನು ನಿರ್ಮಾಣ ಮಾಡಿದ್ದೇವೆ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಲಿಗೆ ಆ ಭಾಗದ ಟೌನ್ ಪೊಲೀಸರಾದ ಚಿಂತಾಮಣಿ ಟೌನ್ ಪೊಲೀಸರು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಲಿಗೆ ಟೆಂಟ್ ಶಾಮಿಯಾನ ಒಂದು ಬಟ್ಟೆಯ ಕೊಳಚೆ ಬಟ್ಟೆಯಿಂದ ಮುಚ್ಚಿ ಅಪಮಾನ ಮಾಡಿರ್ತಾರೆ. ಮತ್ತು ಆ ಭಾಗದ ಮುಖ್ಯ ಶಿಕ್ಷಕಿಯಾದ ಭಾರತಿ ಎಂ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಸಾಹೇಬರ ಪುತ್ಥಳಿಗೆ ಅಪಮಾನ ಮಾಡಿ ಟೆಂಟ್ ಹೌಸ್ ಶಾಮಿಯಾನ ವಾಲ್ನಿಂದ ಮುಚ್ಚಿ ಅಪಮಾನ ಮಾಡೋದನ್ನು ಖಂಡಿಸಿ ನಾವು ಇವತ್ತಿನ ದಿನ ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘ ವತಿಯಿಂದ ನಾವೊಂದು ಟೆಂಟ್ ಮುಚ್ಚಿರ್ತಕ್ಕಂಥ ವಾಲನ್ನು ತೆರವು ಮಾಡಲು ನಾವು ಇವತ್ತು ಪತ್ರಿಕಾಗೋಷ್ಠಿ ನಾವು ಕೊಡ್ತಾ ಇದ್ದೀವಿ. ಬಂಧುಗಳೇ, ಈ ಭಾರತ ದೇಶಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಾನತೆ ಸಂವಿಧಾನ ಕೊಟ್ಟರು, ನಾವೆಲ್ಲ ಇವತ್ತು ಬದುಕೋಕೆ ಅವಕಾಶ ಮಾಡಿಕೊಟ್ರು. ನಾವೆಲ್ಲ ಇವತ್ತಿನ ದಿನ ಅವರು ಹಾದಿಯಲ್ಲಿ ಮತ್ತು ಅವರ ಸಂವಿಧಾನ ಅಡಿಯಲ್ಲಿ ನಮ್ಗೆ ಸಿಗಬೇಕಾದ ಹಕ್ಕುಗಳು ಸಹ ಪಡ್ಕೊಳ್ಳೋಕ್ಕೆ ನಾವು ಇವತ್ತು ಶಿಕ್ಷಣ ಸಂಘಟನೆ ಹೋರಾಟ ಮುಖಾಂತರ ನಾವು ಹಕ್ಕನ್ನು ಪಡ್ಕೊತಾ ಇದ್ದೀವಿ. ಆ ರೀತಿ ಹೀಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನಮ್ಮ ನಮ್ಮ ಜನರಿಗೆ ಇವತ್ತು ಏನು ಪ್ರಾಣಿ ಪಕ್ಷಿಗಳಿಗೆ ಬದುಕಲು ಹಕ್ಕು ಕೊಟ್ಟಿದ್ದಾರೆ, ಅದೇ ರೀತಿ ಇವತ್ತು ಮನುಷ್ಯನಿಗೂ ಬದುಕಲು ಹಕ್ಕಿದೆ ಹೇಳಿ ಒಂದು ಸುದೀರ್ಘವಾಗಿ ಆಲೋಚನೆ ಮಾಡಿ ಕಾನೂನು ಅಡಿಯಲ್ಲಿ ಸಂವಿಧಾನ ಬರ್ಕೊಟ್ರು. ಈ ಸಂವಿಧಾನ ಅಡಿಯಲ್ಲಿ ಇವತ್ತು ಅಧಿಕಾರಿಗಳು ಶೂಟು ಬೂಟು ಪ್ಯಾಂಟು ಮತ್ತು ಉದ್ಯೋಗ ಪಡೆದುಕೊಂಡು ಇವತ್ತಿನ ದಿನ ಚಿಂತಾಮಣಿ ಟೌನು ಶಾ ಬಾಲಕರ ಶಾಲೆ ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳಿಗೆ ಒಂದು ಅಪಮಾನ ಮಾಡಿ ಅವಮಾನ ಮಾಡಿ ಒಂದು ಕೊಳೆತ ಬಟ್ಟೆಯಿಂದ ಮುಚ್ಚಿ ಅಪಮಾನ ಮಾಡಿದ್ದಾರೆ. ಅದಕ್ಕೆ ಇವತ್ತಿನ ದಿನ ನಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ತಿಳಿಸುವುದನ್ನು ನಾವು ದಯವಿಟ್ಟು ಮುಚ್ಚಿರ್ತಕ್ಕಂಥ ಕೊಳಚೆ ಬಟ್ಟೆಯನ್ನು ತೆರವು ಮಾಡಿಕೊಡ್ಬೇಕೆಂದು ನಾವು ಪತ್ರಿಕೆ ಮಾಧ್ಯಮದಲ್ಲಿ ವಿಚಾರವನ್ನು ನಾವು ತಿಳಿಸ್ತಾರೆ. ಏನೋ ಒಂದು ಪಕ್ಷ ಕೊಳಚೆ ಬಟ್ಟೆಯನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿಗೆ ಮುಚ್ಚಿರ್ತಕ್ಕಂಥ ಕೊಳಚೆ ಬಟ್ಟೆಯನ್ನು ತೆರವು ಮಾಡಲಿ ಅಂದರೆ ನಾವು ಈ ಮುಂದಿನ ದಿನಗಳಲ್ಲಿ ಭಾರಿ ಜನ ಸಮೂಹದಲ್ಲಿ ಒಂದು ಭಾರಿ ಬೃಹತ್ ಪ್ರತಿಭಟನೆ ಮಾಡ್ತೀರಿ. ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳ ಒಂದು ಅವಮಾನ ಆಗಬೇಕು, ಅವ್ರಿಗೆ ನಾಚಿಕೆ ಆಗಬೇಕು ಅಂತ ಹೇಳ್ತಾ ಈ ಮಾತನ್ನು ತಿಳಿಸ್ತೀನಿ. ಏನು ಇವತ್ತಿನ ದಿನ ಆ ಭಾಗದಲ್ಲಿ ಒಬ್ಬ ಎಂ ಸಿ ಸುಧಾಕರ್ ಅವರು ಉನ್ನತ ಸಚಿವರಾಗಿದ್ದಾರೆ, ಅವ್ರಿಗೂ ಅರಿವಿಲ್ಲ, ಅವ್ರಿಗೂ ಮಾನ ಮರ್ಯಾದಿಲ್ಲ. ಇವತ್ತು ಅಲ್ಲಿ ಒಬ್ಬ ಅಂಬೇಡ್ಕರ್ ಅವರ ಅನ್ಯಾಯ ಅನುಯಾಯಿಗಳು ಇವತ್ತು ಅಂಬೇಡ್ಕರ್ ಅಭಿಮಾನಿಗಳು ಇವತ್ತು ಅಲ್ಲಿ ಅಂಬೇಡ್ಕರ್ ಟ್ಯಾಕ್ಸ್ ಉದ್ಘಾಟನೆ ಮಾಡಿದ್ದಾರೆ. ಅಂಬೇಡ್ಕರ್ ಅಪಮಾನ ಮಾಡ್ತಕ್ಕಂಥ ಕಣ್ಣಲ್ಲಿ ಯಾವ ಥರ ನೋಡೋದು, ನಾವು ಸಹಕಾರ ಮಾಡೋಣ, ಅವ್ರ ಜೊತೆ ಕೈ ಜೋಡಿಸೋ ಒಂದು ಜ್ಞಾನ ಇಲ್ಲ, ಒಬ್ಬ ಅರಿವಿಲ್ಲ. ಅಲ್ಲಿ ಆ ಭಾಗದ ಉನ್ನತ ಶಿಕ್ಷಣ ಅವರಿಗೆ ನಾವು ಹೇಳಿದ ಈ ಸಂಘಟನೆ ವತಿ ಅವ್ರಿಗೆ ಧಿಕ್ಕಾರವನ್ನು ಕೂಗ್ತಾ ಇದ್ವಿ. ಏ ಮಿನಿಸ್ಟ್ರೇ, ನಿಮ್ಗೆ ಮಾನ ಮರ್ಯಾದಿದ್ರೆ, ನಿಮ್ಗೆ ಜ್ಞಾನವಿದ್ದರೆ, ನಿಮ್ಗೆ ಅರಿವಿದ್ರೆ ಇಮಿಡಿಯೇಟ್ಲಿ ಇವತ್ತೇ ನೀವು ಎಚ್ಚೆತ್ತುಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿಗೆ ಮುಚ್ಚಿರ್ತಕ್ಕಂಥ ಕೊಳಕ ಬಟ್ಟೆಯನ್ನು ನೀವು ತೆರವು ಮಾಡಿಸ್ಬೇಕು. ಇಲ್ಲವಾದರೆ ನಿಮ್ಗೆ ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಜಡವಾಕಿ ನಿಮ್ಮ ಮನೆ ಮುಂದೆ ದೊಡ್ಡ ಬೃಹತ್ ಪ್ರತಿಭಟನೆ ಹೋರಾಟ ಮಾಡ್ತೇವೆ ಅಂತ ಹೇಳಿ ನಾವು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಮೇಡಮ್.
ಘಟನೆ ಆಗಿದ್ದು ಯಾವ
ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಚಿಂತಾಮಣಿ ಟೌನ್ ಶಾಲೆಯ ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳಿ ಈಗಾಗಲೇ ನಾಲ್ಕು ತಿಂಗಳ ಹಿಂದೆ ನಿರ್ಮಾಣವಾಗಿದೆ ನಮ್ಮ ಸಂಘಟನೆ ವತಿಯಿಂದ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳಿಗೆ ಸಹಿಸಲಾರದೆ ಆ ಭಾಗದಲ್ಲಿದ್ದ ಮನುವಾದಿಗಳು ಅಂಬೇಡ್ಕರ್ ಬಟ್ಟೆಗೆ ಅಲ್ಲಿಂದ ಪೊಲೀಸರಿಗೆ ವಿಚಾರವನ್ನು ಮುಟ್ಟಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಪುತ್ಳಿಗೆ ಅಪಮಾನ ಮಾಡಿ ಒಂದು ಟೆಂಟ್ ವಾಲು ಕೊಳಚೆ ಬಟ್ಟೆಯನ್ನು ಮುಚ್ಚಿರ್ತಾರೆ ಸ್ವಾಮಿ.
ಸರ್, ಮನೋವಾದಿಗಳಂದ್ರೆ ಯಾರು?
ಮನುವಾದಿಗಳಿಂದ ಆ ಭಾಗದಲ್ಲಿರ್ತಕ್ಕಂಥ ಸುಧಾಕರ್ ರೆಡ್ಡಿ ಎಂ ಸಿ ಅವರು ರೆಡ್ಡಿ ಸಮುದಾಯ ಅವರಿಗೆ ಹೇಳ್ತಾ ಇದ್ದಾರೆ, ನೇರವಾಗಿ ಮನದಟ್ಟಾಗಬೇಕು, ಅವ್ರಿಗೆ ನಾಚಿಕೆ ಆಗಬೇಕು, ಅವ್ರ ಮಾನ ಮರ್ಯಾದೆ ಇಲ್ಲ ಅವ್ರಿಗೆ.
ಹಂಗೇಳಿ, ಅವ್ರನ್ನೇ ಡೈರೆಕ್ಟಾಗಿ ಹೇಳಿ. ಯಾಕೆ ದಾಖಲೆ ಹೇಳ್ತೀರ?
ಆ ಭಾಗದಲ್ಲಿ ಅವ್ರ ಜೊತೆ ಇರ್ತಾರೆ ಕೆಲವು ಕಿಡಿಗೇಡಿಗಳು, ಫೋರ್ಟೆಂಟ್ಗಳು, ಏಟ್ಬಾಡುಗಳು ಮತ್ತು ಗುಲಾಮರು ಮತ್ತು ಮತ್ತು ಅವರು ಅವರಿಂದ ಬಕೀಟಿಯಲ್ಲಿ ಕೆಲಸ ಮಾಡ್ತಾರೆ. ಅವರಿಗೆ ಹುನ್ನಾರ ಕೆಲಸ ಸಾಹೇಬ್ರಿಗೆ ಅಪಮಾನ ಮಾಡಿರುತ್ತೆ. ಈ ವಿಚಾರನ ಖಂಡಿಸಿ ಈಗಾಗಲೇ ನಾಲ್ಕು ತಿಂಗಳಿಂದ ಅವ್ರಿಗೆ ಸಾಹೇಬ್ರಿಗೆ ಅಪಮಾನ ಮಾಡಿ ಮಳೆ ನೀರು ಗಾಳಿ ಎಲ್ಲ ಬಿಟ್ಟು ಅಪಮಾನ ಮಾಡಿ ಕೊಳಚೆ ಬಟ್ಟೆ ಸುತ್ತಿ ಅಪಮಾನ ಮಾಡ್ಯಾರೆ.
ಈ ನಾಲ್ಕು ತಿಂಗಳಿಂದ ನೀವು ಮೇಂಟೈನ್ ಮಾಡ್ತಾ ಇದ್ದೀರಾ?
ನಾಲ್ಕು ತಿಂಗಳಿಗೆ ನಾವು ಈಗಾಗಲೇ ಈಗಾಗಲೇ ಅನಿರ್ದಿಷ್ಟ ಕಾಲ ದೀರ್ಘಾವಧಿಯಲ್ಲಿ ಪ್ರತಿಭಟನೆ ಬೇರೆ ಒಕ್ಕೂಟ ಸಂಘಟನೆ ಮಾಡ್ತಾ ಇದ್ದಾರೆ. ಎಲ್ಲ ಸಂಘಟನೆಯವ್ರಿಗೂ ಈಗಾಗಲೇ ಪ್ರೋತ್ಸಾಹ ಮತ್ತು ಸಹಕಾರ ನಾವು ಸಹ ಬಲ ಅವ್ರ ಬೆಂಬಲ ಸಹ ನೀವು ಮೂರು ದಿನಕ್ಕೆ ಹೋಗಿ ಕೊಟ್ಟಿದ್ದೀರಿ.
Okay sir. Madam.
ಪುತ್ಥಳಿ ಆವರಣ ಮಾಡಿರೋದು, ಅನಾವರಣ ಮಾಡಿರೋದು ನಿಜ. ಅನಾವರಣ ಮಾಡಿದಿ ಮಾಡಿದೀವಿ ಅಂತೇಳಿ ಅರೋರಾತ್ರಿ ನೀವು ಅನಾವರಣ ಮಾಡಿದ್ದೀರಾ ಅಂತೇಳಿ ನಮಗೆಲ್ಲ ಪೊಲೀಸ್ ಸ್ಟೇಷನ್ಗಳಿಂದ ಮತ್ತೆ ಬೇರೆ ಬೇರೆ ಕಡೆಯಿಂದ ಸುದ್ದಿ ಬಂತು. ಆಗ ನಾವೇನು ಹೇಳಿದ್ವಿ, ಪದ್ದಿ ಮತ್ತೆ ಪತ್ರಿಕಾಗೋಷ್ಠಿ ನಾವು ಆನೇಕಲ್ಲಲ್ಲಿ ಕರೆದ್ವಿ. ಕರೆದು ಯಾರೂ ಆ ಥರ ಮಾಡಲಿಲ್ಲ. ಮುಂಜಾ ಮುಂಜಾನೆ ಹೋಗಿ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿನ ಆವರಣ ಅನಾವರಣ ಮಾಡಿದ್ದೀವಿ. ಹಾಗಾಗಿ ನಾವೇ ಮಾಡಿರೋದಂತ ಪತ್ರಿಕಾಗೋಷ್ಠಿ ಕರೆದ ಮೇಲೆ ಎಲ್ಲ ಪೊಲೀಸರು ನಮ್ಮನ್ನು ಹದಿನೈದು ಜನದ ಮೇಲೆ ನಮ್ಮನ್ನು ಎಲ್ಲ ನೋಟಿಸ್ ಕೊಟ್ಟು ನಮ್ಮನ್ನು ಅಲ್ಲಿ ಬರಮಾಡ್ಕೊಂಡ್ರು. ಆಗ ನಾವು ಹೋಗಿ ಅಲ್ಲಿ ಹೋಗಿ ಹೇಳಿದ್ವಿ. ಸುಮಾರು ರಾತ್ರಿ ಒಂಬತ್ತುವರೆಗೆ ಒಂದು ಹೆಣ್ಣು ಅಂತ ಗೊತ್ತಿಲ್ಲದೇ ಚಿಂತಾಮಣಿ ಪೊಲೀಸ್ ಟೌನ್ ಪೊಲೀಸರು ನಮ್ಮನ್ನು ಕರೆದು ಎರಡು ಅವರ್ ಎನ್ಕ್ವೈರಿ ಮಾಡಿದ್ದಾರೆ. ಯಾವ ಸಂವಿಧಾನದಲ್ಲಿದೆ ಸರ್ ಎರಡು ಅವರ್ ನೈಟು ಹೆಣ್ಮಕ್ಳು ಕರ್ಕೊಂಬಂದು ಎನ್ಕ್ವೈರಿ ಮಾಡೋಂಥದ್ದು? ಅದು ನೆಸಸರಿ ಇರಲಿಲ್ಲ. ಆದರೂ ಅವ್ರು ನಮ್ಮನ್ನು ಎರಡು ಅವರ್ ಕರೆದು ನಮ್ಮನ್ನು ಹದಿನೈದು ಜನದಲ್ಲಿ ನಮ್ಮನ್ನು ಒಂದು ನೋಟಿಸ್ ಕೊಟ್ಟು ನಮ್ಮನ್ನು ಬರಮಾಡಿಕೊಂಡು ಒಂಬತ್ತುವರೆಯಿಂದ ರಾತ್ರಿ ಹತ್ತುವರೆ ತನಕ ನನಗೆ ಎನ್ಕ್ವೈರಿ ಸ್ಟಾರ್ಟ್ ಮಾಡಿದ್ರು. ನಾವು ಇರೋದು ಹೌದು ಸ್ವಾಮಿ, ನಾವೇ ಇಟ್ಟಿರೋದು ಅದನ್ನ ಅಂತೇಳಿ ನಾವು ಒಪ್ಕೊಂಡ್ವಿ. ಒಪ್ಕೊಂಡಿದ್ದಾದ್ಮೇಲೆ ಏನಾಯಿತು, ನಾವು ಕೋರ್ಟಿಂದ ಸ್ಟೇನು ತೊಗೊಂಬಂದ್ವಿ. ಸ್ಟೇ ಬಂದಾದ್ರಲ್ಲೂ ನಮ್ಮ ಮೇಲೆ ಎಫ್ ಐ ಆರ್ಗಳು ಮಾಡಿದ್ರು. ನಾವು ಅದೇನು ದೇಶದ್ರೋಹ ಕೆಲಸ ಮಾಡಿದ್ದು ಗೊತ್ತಿಲ್ಲ. ಎಲ್ಲ ಜಾತಿ ಜನಾಂಗದ ಒಂದು ಮಹಾನಾಯಕ, ಇದು ಇಡೀ ಸಂ ಸಂವಿಧಾನನೇ ಇಲ್ಲ ಅಂತ ಇರುವಂಥ ಜಾಗದಲ್ಲಿ ನಾವು ಅಂಬೇಡ್ಕರ್ ಪುತ್ಥಳಿಯನ್ನು ನಿರ್ಮ ಅನಾವರಣ ಮಾಡಿರೋದು ಇದು ತಪ್ಪಾ? ಇದು ಯಾವ್ದು ಯಾವುದ್ರಲ್ಲಿ ತಪ್ಪಿದೆ? ಎಲ್ಲ ನಮಗೆ ಈ ದೇಶದಲ್ಲಿ ಗಾಳಿ ಬೆಳಕು ಎಲ್ಲ ಯಾವ ಥರ ನಮಗೆ ಹಕ್ಕಿ ಹಕ್ಕಿಗಳೆಲ್ಲ ಹಾರಾಡ್ತಾ ಇದೆ, ಆ ಥರ ಎಲ್ಲ ಒಂದು ಸ್ವತಂತ್ರ ಕೊಟ್ಟಿರೋಂಥ ಮಹಾನ್ ಗಣ್ಯ ವ್ಯಕ್ತಿಗೆ ಶಾಮಿಯಾನ ಯಾಕೆ ಮುಚ್ಚಿದಿರಲ್ಲ ಅಂತೇಳಿ ನಾವು ಇದನ್ನು ಪ ಪತ್ರಿಕಾಗೋಷ್ಠಿ ನಾವು ಕರೆದಿದ್ದೀವಿ. ಮುಂದಿನ ದಿನಗಳಲ್ಲಿ ಅದನ್ನು ತೆರವು ತೆರವು ಮಾಡಲಿಲ್ಲ ಅಂತ ಹೇಳಿದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ಹೆಣ್ಣು ಮಕ್ಕಳು ಹೆಚ್ಚಿನ ಜನ ಜನ ಸೇರಿ ನೈಟ್ ಅರೋರಾತ್ರಿ ಧರಣಿ ಇಟ್ಕೊಳ್ಳೋಣ ಅಂತೇಳಿ ನಾವು ಮಾಡ್ತಾ ಇದ್ದೀವಿ. ಈಗ ಈಗ ಆಲ್ಮೋಸ್ಟ್ ಎಲ್ಲ ನಡೀತಿದೆ ಸರ್. ಅವ್ರ ಜೊತೆ ನಾವು ಪಾಲ್ಗೊಳ್ತೀವಿ. ಈ ಶಾಮಿನ ಬಿಚ್ ಮುಚ್ಚಬೇಕು, ಮುಚ್ಚಿರೋದನ್ನ ತೆರವುಗೊಳಿಸ್ಬೇಕು. ಆಮೇಲೆ ಏನಲ್ಲಿ ಸಚಿವರು ಯಾರಿದ್ದಾರೆ ಅವ್ರ ಮೇಲೆ ಉಗ್ರವಾದ ಅವ್ರ ಮನೆ ಮುಂದೆನೇ ಹೋಗಿ ಅವ್ರನ್ನ ಹೋರಾಟ ಮಾಡ್ತೀವಿ. ನಮ್ಮ ಹಕ್ಕುಗಳನ್ನ ನಾವು ಪಡ್ಕೋತೀವಿ, ಶಾಮಿನ ತೆಗಿಸ್ತೀವಿ. ಅವ್ರು ತೆಗಿಲಿಲ್ಲ ಅಂತ ಪಕ್ಷದಲ್ಲಿ ನಾವೇ ಹೋಗಿ ತೆರವು ಮಾಡುವಂಥ ಕಾರ್ಯನ ನಾವು ಹಮ್ಮಿಕೋತಾ ಇದ್ದೀವಿ.
ಈಗ ಇಷ್ಟೇ ಇಷ್ಟೇ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.
Sir ಈಗ.